ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗಾಗಿ ಪಕ್ಕದಲ್ಲಿರುವ ಆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರಿಗೆ ಗ್ರಾಮ ಪಂಚಾಯಿತಿಯಲ್ಲಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಯ್ದಿರಿಸಿದ ಅನುದಾನ ಇರೋದರಿಂದ ಆ ಅನುದಾನವನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಹಲವಾರು ವಿಡಿಯೋಗಳನ್ನು ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡಿ ತಮಗೆಲ್ಲ ಮಾಹಿತಿ ಕೊಡಲಾಗಿದೆ. ಹಾಗಾಗಿ ಇತ್ತಿತ್ತಲಾಗಿ ಅಂದ್ರೆ 2025ನೇ ಸಾಲಿನಲ್ಲಿ ರಾಯಚೂರು ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಮತ್ತು PDOಗಳಿಗೆ ಒಂದು ಆದೇಶ ಹೊರಡಿಸಿದ್ದು, ಆ ಆದೇಶದ ಪ್ರಕಾರ ಏನಂತಂದರೆ, ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ, ತಾಲೂಕು ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿ ಅವರಿಗೆ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಕೊಡುವ ಬಗ್ಗೆ ಅವರೊಂದು ಆದೇಶ ಮಾಡಿರೋ ಪ್ರಯುಕ್ತ ಒಂದು ರಾಯಚೂರು ಜಿಲ್ಲೆಯ ಒಂದು ಗ್ರಾಮ ಪಂಚಾಯಿತಿಯ ವರದಿಯನ್ನು ತಮಗೆ ಪ್ರಸಾರ ಮಾಡ್ತಾಯಿದ್ದೀನಿ. ಆ ಗ್ರಾಮ ಪಂಚಾಯಿತಿ ವರದಿಯನ್ನು ತಾವೆಲ್ಲ ಗಮನಿಸಬೇಕು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯಾವುದು ಗ್ರಾಮ ಪಂಚಾಯಿತಿ ಅಂದರೆ ಸಿಂಧನೂರು ತಾಲೂಕಿನ ಬೂತಲ್ದಿನ್ನಿ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿಂಗಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಚನ್ನಬಸಮ್ಮ ಹಾಗೂ ಕಾಜಪ್ಪ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮ ಗ್ರಂಥಾಲಯ ಹುಲಗಪ್ಪ ಮತ್ತು ಬಿಲ್ ಕಲೆಕ್ಟರ್ ಚೆನ್ನಪ್ಪ ಮತ್ತು ಕಂಪ್ಯೂಟರ್ ನಂದಯ್ಯ, ಸೋಮಶೇಖರ್ ಮತ್ತು ಶಿಕ್ಷಕರು ಮಲ್ಲಿಕಾರ್ಜುನಗೌಡ ಕಂಟೆಪ್ಪ, ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಶ್ರೀನಿವಾಸ್, ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಅಂಗವಿಕಲರಿಗೆ ಉಚಿತವಾಗಿ ಬಸ್ ಪಾಸ್, ಉಚಿತವಾಗಿ ಆದೇಶ ಕಾಪಿಯನ್ನು ಮತ್ತು ಸೈಕಲ್ ವಿತರಣೆ ಮತ್ತು ಶಾಲೆಯ ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಿದ ಅಧ್ಯಕ್ಷರಾದ ಮಹಿಳೆಯರು ಮತ್ತು ಚನ್ನಬಸಮ್ಮ. ರೈತನ ನಗರ ಕ್ಯಾಂಪ್ ಮತ್ತು 5%ರಷ್ಟು ಅನುದಾನದಲ್ಲಿ ಅಂಗವಿಕಲರಿಗೆ ಸರ್ಕಾರದಿಂದ ಬರುವ ಯೋಜನೆಯ ಬಗ್ಗೆ ಮಾಹಿತಿಯನ್ನು ನೀಡಿ, ಗುಂಪು ರಚನೆಯ ಬಗ್ಗೆ ಮತ್ತು ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಕೊಡೋದ್ರ ಬಗ್ಗೆ ಸ್ಥಳೀಯ VRW ಆದಂಥ VRW Mayappa Mallapur ಅವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು, ಅಂದರೆ ಸಭೆಯನ್ನು ಮಾಡಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಅಲ್ಲಿರ್ತಕ್ಕಂಥ 5% ಅನುದಾನವನ್ನು ಬಳಸಿ ಈ ವಿಶೇಷ ಚೇತನರಿಗೆ ಅನೇಕ ಸಾಧನ ಸಲಕರಣೆಗಳು ಮತ್ತು ಅನೇಕ ಸೌಲಭ್ಯಗಳನ್ನು ಕೊಡಿಸಿರುವಂಥ ವರದಿ ಈ ವರದಿಯಾಗಿದ್ದು, ಈ ವರದಿಯಲ್ಲಿ ಅಂಗವಿಕಲರಿಗೆ ಅನುದಾನ ಸರ್ಕಾರದಿಂದ ಬರುವ ಯೋಜನೆ ಬಗ್ಗೆ ಮಾಹಿತಿ ನೀಡಿ ಗುಂಪು ರಚನೆಯ ಬಗ್ಗೆ ಮತ್ತು ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಕೊಡುವುದಕ್ಕೆ ಅಂಗವಿಕಲರಿಗೆ ಅವಕಾಶ ಮಾಡಿಕೊಡಿ ಎಂದು ತಮ್ಮಲ್ಲಿ ಸಭೆಯಲ್ಲಿ ಭಾಗವಹಿಸಿದಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಮಾಯಪ್ಪ ಮಲ್ಲಾಪುರ್ VRW ಎಲ್ಲ ವಿಷಯ ಚರ್ಚೆ ಮಾಡಿದ್ದಾರೆ. ಮತ್ತು ಅರಿವಿನ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಶೇಷ ಚೇತನರ ಯೋಜನೆಗಳ ಬಗ್ಗೆ, ವಿಶೇಷ ಚೇತನರ ಬಗ್ಗೆ ಅವರಿಗೆ ಇರಬೇಕಾದ ಸೌಲಭ್ಯಗಳು ಮತ್ತು ಇಲಾಖೆಯ ಸೌಲಭ್ಯಗಳು ಮತ್ತು ಇಲಾಖೆ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ಮಾಡಿ VRWಗಳು ಎಲ್ಲ ಪಂಚಾಯತಿಯಲ್ಲಿ, ಅಂದರೆ ರಾಯಚೂರು ಜಿಲ್ಲೆಯ ಎಲ್ಲ ಸಿಂಧನೂರು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಇರ್ತಕ್ಕಂಥ ಒಂದು ಕರ್ತವ್ಯಗಳು ಮತ್ತು ಅಂಗವಿಕಲರಿಗೆ ಅವ್ರು ಏನು ಕೊಡಿಸ್ಬೇಕಂತ ಏನು ಪ್ರಯತ್ನ ಮಾಡ್ತಾಯಿದ್ದಾರೆ, ಆ ಪ್ರಯತ್ನದ ಪ್ರಕಾರ ಮಲ್ಲಾಪುರದ VRW ಎಲ್ಲ ಚರ್ಚೆ ಮಾಡಿದ್ದಾರೆ ಮತ್ತು ಅರಿವಿನ ಕಾರ್ಯಕ್ರಮದ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದು, ಸಭೆಯ ಹಮ್ಮಿಕೊಂಡು ಸಭೆಯಲ್ಲಿ ಎಲ್ಲ ವಿಷಯಗಳನ್ನು ತಿಳಿಸೋದ್ರ ಜೊತೆಗೆ ನಿಜವಾದ ಕಾರ್ಯಕರ್ತರು ಮತ್ತು ಈ ಒಂದು ಕಾರ್ಯಕರ್ತರ ಕರ್ತವ್ಯ ನಿಷ್ಠೆಯನ್ನು ಗಮನಿಸಿದಾಗ ಅವರು ತಮ್ಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳು ಮತ್ತು ಬ್ರೇಲ್ ಕಿಟ್, ಇದು ಬುದ್ಧಿಮಾಂದ್ಯ ಮಕ್ಕಳಿಗೆ ಕಿಟ್ಟನ್ನು ಮತ್ತು ಅನೇಕ ಸೌಲಭ್ಯಗಳನ್ನು ಕೊಡಿಸಿರುವಂಥ ಈ ಒಂದು ವರದಿ ಇದಾಗಿದ್ದು, ವಿಶೇಷ ಚೇತನರಿಗೆ ಕೊಡಿಸಿದಂಥ ಕಾರ್ಯಕ್ರಮಗಳಲ್ಲಿ ಕೊಡಿಸಿದಂಥ ಸೌಲಭ್ಯಗಳ ವಿವರ ಮತ್ತು ಸೌಕರ್ಯಗಳ ವಿವರ ಮತ್ತು ಅವರಿಗೆ ಅನುದಾನ ಬಳಸಿರುವ ಒಂದು ಸ್ವವಿವರ ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಶ್ರೀ ಮಾಯಪ್ಪ ಮಲ್ಲಾಪುರ ಅವರು ಹಂಚಿಕೊಂಡಿದ್ದಾರೆ. ಹೀಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇರ್ತಕ್ಕಂಥ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ಕೊಡಿಸೋಂಥ ಕೆಲಸ ಆಗಬೇಕು. ಮತ್ತು ಇದೇ ರೀತಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಿಬ್ಬಂದಿಯವರು ಮತ್ತು ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ವಿಶೇಷ ಚೇತನರಿಗೆ ಕಾಳಜಿ ವಹಿಸಿ ಅವ್ರಿಗಿರ್ತಕ್ಕಂಥ ಅನುದಾನವನ್ನು ಬಳಸುವಂಥ ಒಂದು ಕೆಲಸ ಮಾಡಬೇಕು. ಮತ್ತು ಈ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಿಸುವಲ್ಲಿ ಅವರು ಒಂದು ಮುತುವರ್ಜಿ ವಹಿಸಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಸರ್ಕಾರದ ಸೌಲಭ್ಯಗಳ ಜೊತೆಗೆ ಪಂಚಾಯಿತಿಯಲ್ಲಿ ಕಾಯ್ದಿರಿಸಿದ ಅನುದಾನ ಸದ್ಬಳಕೆ ಮಾಡುವ ಬಗ್ಗೆಯೂ ಜನಪ್ರತಿನಿಧಿಗಳು ಆಸಕ್ತಿ ವಹಿಸಿ ಅವರಿಗೆ ಸೌಲಭ್ಯ ಕೊಡಿಸ್ಬೇಕು ಅಂತಕ್ಕಂಥ ವಿಚಾರ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕವೂ ಸಹಿತ ಅವರಲ್ಲಿ ಮನವಿ ಮಾಡಿಕೊಂಡು ಕಾರಣ ಏನಂದರೆ, ತಾಲೂಕು ಪಂಚಾಯಿತಿಯಲ್ಲಿಯೂ ಸಹಿತ ಅನುದಾನ ಇರ್ತದೆ, ಜಿಲ್ಲಾ ಪಂಚಾಯಿತಿಯಲ್ಲಿಯೂ ಅನುದಾನ ಇರ್ತದೆ ಮತ್ತು ಶಾಸಕರಲ್ಲಿ ಅನುದಾನ ಇರ್ತದೆ. ಎಲ್ಲರಲ್ಲಿ ಅನುದಾನ ಕಾಯ್ದಿರಿಸಲಾಗಿರ್ತದೆ. ಇದರ ಬಗ್ಗೆ ಅನೇಕ ವರದಿಗಳ ವಿಡಿಯೋಗಳನ್ನು ನಾವು ಈಗಾಗಲೇ ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡಲಾಗಿದೆ. ಅದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಈ ಒಂದು ಅನುದಾನದ ಬಗ್ಗೆ, ಕಾಯ್ದಿರಿಸುವ ಅನುದಾನದ ಬಗ್ಗೆ ಅನೇಕ ವಿಡಿಯೋಗಳನ್ನು, ವರದಿಗಳನ್ನು ನಾವು ಪ್ರಸಾರ ಮಾಡೀವಿ. ತಾವೆಲ್ಲ ಗಮನಿಸ್ಬೋದು. ಹಾಗಾಗಿ ಕಾಯ್ದಿರಿಸಿದ ಅನುದಾನ ಸದ್ಬಳಕೆ ಆಗಬೇಕಾದ್ರೆ ಸ್ಥಳೀಯ ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಅವರು ಆಸಕ್ತಿ ವಹಿಸಬೇಕು ಮತ್ತು ಜನಪ್ರತಿನಿಧಿಗಳು ಅದಕ್ಕೆ ಸಹಕಾರ ನೀಡಬೇಕು. ಹಾಗಾಗಿ ನಮ್ಮ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಬೇಕಾದ್ರೆ ಒಂದು ಕಡೆಯಿಂದ ಆಗಲ್ಲ. ಎಲ್ಲರೂ ಸಹಕಾರ ನೀಡಿದ್ರೆ, ಎಲ್ಲರೂ ಪ್ರೋತ್ಸಾಹ ನೀಡಿದರೆ ವಿಶೇಷ ಚೇತನರ ಕಾರ್ಯಕರ್ತರು ಸಹಿತ ವಿಶೇಷ ಚೇತನರಿಗೆ ಸೇವಾ ಅವಧಿಯಲ್ಲಿ ಅವರು ಅನೇಕ ಸೌಲಭ್ಯಗಳನ್ನು ಕೊಡಿಸ್ಬೋದು. ಅವರಿಗೂ ಸಹಿತ ಈ ವಿಶೇಷ ಚೇತನರು ಅನೇಕ ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾರೆ. ಅಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಸಹಾಯ ಸಹಕಾರ ತಾವೆಲ್ಲ ಮಾಡಿದ್ರೆ ನಮ್ಮ ವಿಶೇಷ ಚೇತನ ಕಾರ್ಯಕರ್ತರು, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, VRWಗಳಿಗೂ ಸಹಿತ ತಾವು ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ ಮತ್ತು ಅವ್ರ ಕರ್ತವ್ಯಕ್ಕೆ ತಾವು ಬೆಂಬಲ ಸೂಚಿಸಿದಂಗೆ ಆಗ್ತದೆ. ಅವರ ಜೊತೆಗೆ ತಾವು ಸಹಕಾರ ನೀಡಿದರೆ ಸ್ಥಳೀಯ ವಿಶೇಷ ಚೇತನರಿಗೆ ಪುನರ್ವಸತಿ ಕಲ್ಪಿಸುವ ಹಾಗೆ ಕೆಲಸ ಆಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಸಹಕಾರ ನೀಡಬೇಕು ಮತ್ತು ವಿಶೇಷ ಚೇತನರಿಗೆ ಪಂಚಾಯಿತಿ ಮಟ್ಟದಲ್ಲಿ ಸೌಲಭ್ಯಗಳು ಕೊಡಿಸುವಲ್ಲಿ ಎಲ್ಲರ ಸಹಕಾರ ಭಾಳ ಮುಖ್ಯವಾಗಿರ್ತದೆ. ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪತ್ರ ಬರೆದಾಗ ಆ ಪತ್ರಗಳಿಗೆ ಸ್ಪಂದಿಸುವಂಥ ಮನಸ್ಥಿತಿ ಆ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಲ್ಲಿ ಇರಬೇಕು. ಆವಾಗ ಮಾತ್ರ ಒಂದು ವಿಶೇಷ ಚೇತನರಿಗೆ ಅನುದಾನ ಸದ್ಬಳಕೆ ಆಗ್ತದೆ. ಆಮೇಲೆ ಇನ್ನೊಂದು, ವಿಶೇಷ ಚೇತನರಲ್ಲಿ ಸಹಿತ ತಾಳ್ಮೆ ಸಹನೆ ಇರಬೇಕು. ಕಾರಣ ಏನಂದರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸೌಲಭ್ಯ ಕೊಡಿಸುವಂಥ ಪ್ರಯತ್ನ ಮಾಡುವಾಗ ಅಲ್ಲಿ ಒಬ್ಬರಲ್ಲಿ ಒಬ್ಬರು ಮನಸ್ತಾಪ ಬರಬಾರ್ದು. ಈ ಒಬ್ಬರಿಗೆ ಸಿಕ್ಕಾದ ಮೇಲೆ ಮತ್ತೊಮ್ಮೆ ನಮಗೆ ಸಿಗ್ಬೋದು ಅಂತಕ್ಕಂಥ ತಾಳ್ಮೆಯಿಂದ ಅವರಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹಿತ ಸಹಕಾರ ನೀಡಿದಾಗ ಯಾವುದೇ ಅಧಿಕಾರಿಗಳು ಸಹಿತ ವಿಶೇಷ ಚೇತನರಿಗೆ ಅನುದಾನ ಬಳಕೆ ಮಾಡಿ ಅವರಿಗೆ ಸೌಲಭ್ಯ ಕೊಡಿಸುವಂಥ ಪ್ರಯತ್ನ ಮಾಡ್ತಾರಂತ ಹೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡವರು ಮಲ್ಲಪ್ಪ ಮಾಯಾಪುರ್, VRW, ಗ್ರಾಮ ಪಂಚಾಯಿತಿ ಬೋತಲ್ದಿನ್ನಿ ಅವರು ಈ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು. ಮತ್ತು ಪಂಚಾಯಿತಿಯಲ್ಲಿ ಅನುದಾನ ಬಳಕೆ ಮಾಡಿ ವಿಶೇಷ ಚೇತನರಿಗೆ ಸೌಕರ್ಯ ಕೊಟ್ಟಂಥ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಧನ್ಯವಾದ ಸಲ್ಲಿಸಿ ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.